ಪ್ರಕಾರ ಬರಿ ಚಿನ್ನು. ಚಿನ್ನು, ನಾನು ಎ ಬರಿದು ಕೊಡ್ತೇನೆ, ಇಲ್ಲಿ ಎ ಬರಿತೇನೆ, ಅದು ನೋಡ್ಕೊಂಡು ಬರಿ.
ಏ ಅಪ್ಪ, ನನ್ನ ಮೇಲೆ ಕಾಲಿಟ್ಬಿಟ್ಟು. ಆ!
ಏ ಯಾಕ, ಏನಾಯ್ತು?
ನನ್ನ ಮೇಲೆ ಕಾಲಿಟ್ಬಿಟ್ಟೆ.
ಏಯ್, ನಾನು ಎ ಬರಿದು ಕೊಡ್ತೇನೆ, ಅದೇ ಥರ ಎ ಬರಿ ನೀನು.
ನನ್ನ ಮೇಲೆ ಬಡಿದ್ಬಿಟ್ರು ಅಪ್ಪ, ನನ್ನ ಮೇಲೆ ಬಡಿದ್ಬಿಟ್ರು.
ಏ ಏನಾತು? ಅದು ಕೆಡಿಸ್ತು ಸುಮ್ಮನೆ, ನೀನು ಬರೀ ಅದು ಕೆಡಿಸ್ತೀನಿ ತಗೋ, ಪೆನ್ಸಿಲಲ್ಲಿ ಕೆಡಿಸ್ತೀನಿ.
ಚಿನ್ನು, ಎ ಬರೆಯೋದು ಕಲಿಯಮ್ಮ, ಬರೀ ಪೂಜಿ ಪೂಜಿ ಬರೀತೀಯಲ್ಲ ಯಾಕೆ?
ಅಮ್ಮ, ನೀನು ಹೋಗು. ಆ!
ಏ ಹೋಗಲಿ ಬಿಡ, ಬರೀ, ಆಮೇಲೆ ಬರಿತೀನಿ ಅಂತ ಹೇಳ್ಬೇಕು. ಅಮ್ಮ ಈಗ ಪೂಜೆ ಬರಿತೀನಿ, ಆಮೇಲೆ ಬರಿತೀನಿ ಅನ್ಬೇಕು.
ಸಿಟ್ಟು ಮಾಡ್ಕೋಬೇಡ ಚಿನ್ನು, ಎ ಬಿ ಸಿ ಡಿ ಬರಿ.
ಇಲ್ಲ, ಆಮೇಲೆ ಬರ್ತೀನಿ.
ಹಾಂ ಓಕೆ, ಹ್ಞೂ ಬರಿ.
ಎ ಬರಿ ಕಂದ,
ಹ್ಮ್, ಆಮೇಲೆ ಬರೀತೀನಿ.
ಬರೀ ಪೂಜಿ ಪೂಜಿ ಬರಿಬಾರ್ದು ಕಂದ, ಎ ಬಿ ಸಿ ಡಿ ಬರಿಬೇಕು.
ಏ, ಯಾರು ಸೀರೆ ಬರಲ್ಲ, ಆಮೇಲೆ ಬರೀತೀನಿ. ಆ, ಅಪ್ಪ ನನ್ನ ಮೇಲೆ ಬರೆದ್ಬಿಟ್ರು.
ಆಯಿತು,
ಅಲ್ಲಿ
ಹಾಂ ಅಳಿಸ್ತೀನಿ ಅಳಿಸ್ತೀನಿ ತಗೋ, ಅಳಿಸ್ತೀನಿ ಬರೀ.
ಅಪ್ಪಿಗೆ ಹೇಳ್ತೀನಿ.
ಆಯಿತು, ಅದು ಅಳಿಸ್ತೀನಿ ಅಂತ ಹೇಳೋದು ಏನಾಗಲ್ಲ, ಬರೀ ಮುಂದೆ.
ಅಪ್ಪ, ಅಪ್ಪ, ನೀವು ಆಲಿಸಿ ಆಲಿಸಿ ಆಲಿಸ್ತೀರಿ ಆಲಿಸಿ.
ಅಳಿಸ್ತೀನಿ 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 ಅಳಿಸ್ತೀನಿ, ತೊಗೊಂಬರ್ತೀನಿ ಈಗ. ಅದು ಹುಡುಕ್ಬೇಕಾದ ಇಲ್ಲೆಲ್ಲ ಐತಿ, ತೊಗೊಂಬಂದು ಅಳಿಸ್ತೀನಿ ಈಗ. ನೀ ಬರೀ ಮೊದಲು. ಇದೊಂದು ಸಾಲು ಪೂಜೆ ಬರೆದು
ಅಮ್ಮ, ನಮಗೆ ಇಲ್ಲಿ ಏನ್ ಮಾಡತ್ತೀಯ?
ಏ ನಾನು ಏನು ಮಾಡಾಕತ್ತಿಲ್ಲ, ನಾನು ಸುಮ್ಮನೆ ನೋಡಾಕ್ತೇನೆ ಮೊಬೈಲ.
ನಾನು
ಏನು ಮಾಡತ್ತಿ ಚಿನ್ನು?
ಮಮ್ಮಿ.
ಎಲ್ಲ ವಾಯಿ ಇದ್ದಂಗೆ ಐತಂತ.
ಏಯ್ ಹೌದಲ್ಲ, ವಾಯ್. ಹಾಂ, ಏನು ಮಾಡತ್ತಿ ಚಿನ್ನು? ಹ್ಞೂ, ಯಾಕೆ ಚಿನ್ನು ಸಿಟ್ಟಾಗಿದ್ದಿ?
ನೀನ್ ಬೈತೀಯ.
ನಾ ಯಾವಾಗ ಬೈದೆ ನಿನಗೆ?
ನೀನು ಬಿಸಿಲು ಬಂದಂದರೆ.
ಮತ್ತು ನಾ ಎ ಬಿ ಸಿ ಡಿ ಬರಿ ಅಂದರೆ ಬರೀಬೇಕಲ್ಲ ನೀನು. ಹಾಂ ಚಿನ್ನು, ಎ ಬಿ ಸಿ ಡಿ ಬರೆಯೋದು ಯಾವಾಗ ಕಲಿತೀಯಾ?
ಈ ಸೊನ್ನೆ ಆದ್ಮ್ಯಾಗ ಕಿತ್ತು ಸ್ಟ್ರೈಟು ಗೆರಿ, ಹಿಂಗೆ ಅಡ್ಡ ಗೆರಿ ಅವನ್ನೆಲ್ಲ ಹಾಕ್ತೀಯ?
ಚಿನ್ನು, ಎ ಬಿ ಸಿ ಡಿ ಯಾವಾಗ ಬರೀತಿ ಕಂದ?
ನಾನು ಆಮೇಲೆ ಅಪ್ಪನ ಪಂಚಾಲಕ್ಕೆ ಹೋಗು ಅಂದ್ರೆ.
ಆಮೇಲೆ ಬರಿತೀನಿ ನಿನ್ನೆ. ನಾ ಕುಂದ್ರಲಿ ತಗೋ, ನೀ ಸುಮ್ಮ ಪಾಡಿ ಬಡಿ ನೀ ಸುಮ್ಮನೆ.
ಅಪ್ಪ, ಅಪ್ಪ, ಆಕೆಗೆ ಆಕೆ ಡೋರ್ ತೆಗಿ ನೀನು.
ಹಾಂ,
ಡೋರ್ ತೆಗಿ.
ಎದ್ರದ್ದು ಡೋರು? ಇದ್ರದ್ದು ಡೋರ್ ಮುಚ್ಚಲಾ?
ಹ್ಮ್, ಡೋರ್ ತೆಗಿ.
ಮುಚ್ಚಿದೆ.
ಮುಚ್ಚು. ಆ ತಂದೆ ಬಾಗಿಲು ತೆಗಿ, ಬಾಗಿಲ ಮುಚ್ಚು. ವಾಹ.
ಏನು ಬರಕತ್ತಿ ಚಿನ್ನ? ಅಯ್ಯೋ, ಬಿದ್ಬಿಟ್ಟೆ ನೀನು.
ಇಸ್ಪಿಟ ನೋಡು.
ಹಂಗೆ ಯಾಕೆ ಗೀಚ್ತೀಯ? ಎ ಬರಿ ಅಂದರೆ ನೀನು ಬರೆಯಲ್ಲ ಯಾಕೆ? ಎ ಬರಿ ಕಂದ.
ಗೆ.
ಹ್ಮ್, ಬರಿ.
ಮಮ್ಮಿ.